ಎಷ್ಟು ದಿನ ಆಯ್ತು ಇದು ಮಾಡೋಕ್ಕೆ?
3 ದಿನ ಆಯ್ತು.
ಹೇಳಣ್ಣ, ಎರಡು ಬಗ್ಗೆ ಸಂತೋಷ ಪ್ರೀತಿಯಿಂದ ಮಾಡೋದು.
ಓಕೆ, ಹೇಳಿ ಹೇಳಿ ಹಂಗೆ.
ಅದೇ ಅಣ್ಣ, ಪ್ರೀತಿಯಿಂದ ಮಾಡಿರೋದು ಇದು ಅಣ್ಣನ ಮೇಲೆ.
ಇರೋ ಅಣ್ಣೆ ಹೇಳ್ತಾರೆ, ಹೇಳಿ ಹೇಳಿ.
ಹೇಳಿ ಹೇಳಿ, ಆತ್ಮ ಹೇಳಿ.
ಹೇಳಿ ಬೇಡ, ಹೇಳಿ.
ಅದೇ ಇಷ್ಟಪಟ್ಟು ಮಾಡಿರೋದು ಅಣ್ಣಂದು. ಆಮೇಲೆ ಮಾಡೋದಕ್ಕೆ 3 ದಿನ ಆಯ್ತು, ಮಾಡ್ಕೊಂಬಂದು ಕೊಟ್ಟಿರೋದು ಅಣ್ಣ. ಅಂದ್ರೆ ಇದನ್ನ ಮಾಡಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನೋ, ಇವ್ರನ್ನ ನೋಡಕ್ ಬರೋದಕ್ಕೂ ಅಷ್ಟೇ ಕಷ್ಟಪಟ್ಟು ಇವತ್ತು ಬಂದು ಕೊಟ್ಟಿದ್ದೀನಿ ಅಣ್ಣ.
ಓಕೆ, ವಾ, ನೈಸ್. ವಿಶ್ ಮಾಡಿ ಹಂಗೆ.
ಅಣ್ಣ, ವಿಶ್ ಹ್ಯಾಪಿ ಬರ್ಡೇ.
ಆ ನಗುಮುಖದ ಒಡೆಯ ನೋಡೋಣ ಹೆಂಗೈತೆ.
ಹಾಂ, ಹೌದು.
ವರ್ತೂರ್ ಸಂತೋಷ್ ಅಂಡ್ ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ.
ಅಣ್ಣ, ನೀವು ಹೇಳಿ.
ಮಾಮೂಲಿ ಪೆನ್ನಾಟು ಸ್ಕೆಚ್ ಪೆನ್ಗಳಲ್ಲಿ ಇದರಲ್ಲೆಲ್ಲ ಮಾಡಿರ್ತೀರಿ, ನಾವು ನೋಡಿದ್ದೀರಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಈ ಗ್ಲಾಸ್ ಪೀಸಸ್ ಅಲ್ಲಿ ಒಡೆದು ಮಾಡ್ತಕ್ಕಂಥ ಕಲೆ, ಆಮೇಲೆ ನೋಡ್ರಿ ಇದು, ಆಮೇಲೆ ಪೆನ್ಸಿಲ್ ಆರ್ಟ್ ಅಂದ್ಬಿಟ್ಟು ರಿವರ್ಸ್ ಮಾಡಿ ಮಾಡೋದು. ಏನು ಹೇಳ್ತೀನಿ ಅಂತಂದರೆ, ಅದಕ್ಕೇನೆ ಕಲೆಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅನ್ನೋದು. ಯಾಕಂತಂದರೆ ಕಲೆ ಅನ್ನೋದೇ ಹಂಗೆ ನೋಡ್ರಿ. ಒಂದು ನಾನು ಇವಾಗ ನೋಡಿ ಸೇಮ್ ಏನು ಇದೀನೋ ಹಂಗೆ ಅದು ಒಂದು ಇದ್ರಲ್ಲಿ ಮಾಡೋದಂದ್ರೆ, ನಾನು ರೀಲ್ಸಲ್ಲಿ ನೋಡಿದೆ ಆ್ಯಕ್ಚುಲಿ ಈ ಹುಡುಗಂದು. ನನಗೆ ಸರಿ ನಂಬರ್ ಕಲೆಕ್ಟ್ ಮಾಡ್ರಪ್ಪ, ಕರ್ಸ್ರಿ ಅಂತಂದೆ. ಬಂದಿದ್ದಾನೆ. ದೇವ್ರು ಒಳ್ಳೇದು ಮಾಡ್ಲಪ್ಪ, ಚೆನ್ನಾಗಿ ಬೆಳೀತೀಯ. ಜೈ ಹಳ್ಳಿಕಾರ್.